ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಕೇರಳ ಟ್ರಿಪ್ಪು, ವಯನಾಡ್ ಟ್ರಿಪ್ಪಿಗೆ ಹೊರಟಿದ್ದೀವಿ. ಇದು ಶನಿವಾರದ ವ್ಲಾಗು. ನಿಮ್ಮೆಲ್ರಿಗೂ ಸ್ವಾಗತ. ನಮ್ಮ ಟ್ರಿಪ್ ಜರ್ನಿ ಹೇಗಿತ್ತು, 2 ದಿನದ ಜರ್ನಿಯನ್ನು ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಈಗ ಮೊದಲನೇದಾಗಿ ಶನಿವಾರ ಹೇಗಿದೆ ಬನ್ನಿ ತೋರಿಸ್ತೀನಿ.
ಎಸ್, ನಾವು ಶನಿವಾರ ಬೆಳಗಿನ ಜಾವ 2:30ಗೆ ಮನೆ ಬಿಡಬೇಕಿತ್ತು. ಟಿಫನ್ ಕೂಡ ಮನೇಲೇ ಪ್ರಿಪೇರ್ ಮಾಡಿಕೊಂಡೆ ಹೊರಟಿದ್ವಿ. ಮಶ್ರೂಮ್ ಬಿರಿಯಾನಿ ಹಾಗೆ ಲೆಮನ್ ರೈಸ್ ಮಾಡಿದ್ದೆ. ಅದಕ್ಕೆ ಮೊಸರು ಬಜ್ಜಿಗೆ ಏನು ಬೇಕೋ ಅದು ಪ್ರಿಪೇರ್ ಮಾಡ್ಕೊಂಡಿದ್ದೆ. ಅಲ್ಲೋಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. Then coffee ಕೂಡ ಮಾಡಿಕೊಂಡು ಫ್ಲಾಸ್ಕ್ಗೆ ಹಾಕ್ಕೊಂಡು 2:30ಗೆ ಮನೆ ಬಿಟ್ವಿ. ಅಲ್ಲಿಂದ ಮುಂದೆ ಒಬ್ಬರನ್ನ ಪಿಕಪ್ ಮಾಡೋದಿತ್ತು. ಅವರನ್ನು ಪಿಕಪ್ ಮಾಡಿಕೊಂಡು ನಮ್ಮ ಜರ್ನಿಯನ್ನು ಸ್ಟಾರ್ಟ್ ಮಾಡಿದ್ವಿ. ಹೋಗುವಾಗ ಮೈಸೂರು ಮೇಲಿಂದ ಹೊರಟಿದ್ದು. ಸೊ ಹಾಗೆ ಮೈಸೂರಿಂದು ಒಂದು ಝಲಕ್ಕು ಅರಮನೆಯನ್ನು ನೋಡಿದ್ವಿ. ಸೊ ಅದನ್ನು ಕೂಡ ತೋರಿಸಿದ್ದೀನಿ ವಿಡಿಯೋದಲ್ಲಿ. Yes, let's start the journey. Bandipur ರೂಟಲ್ಲಿ ಹೋಗುವಾಗ ನಾವು ಆ ಕಡೆ ಈ ಕಡೆ ಕಣ್ಣಾಡಿಸ್ತಾನೆ ಹೋಗ್ತಾ ಇದ್ವಿ, ಪ್ರಾಣಿಗಳು ಯಾವುದು ಕಾಣಿಸ್ತಾವ ಅಂತ. ಒಂದಷ್ಟು ದೂರ ಯಾವ ಪ್ರಾಣಿನೂ ಕಾಣಿಸ್ಲೇ ಇಲ್ಲ. ಲಾಸ್ಟ್ಗೆ ಆನೆಗಳು ಕಾಣಿಸ್ತು. ಆ್ಯಂಡ್ ಒಂದು ನವಿಲನ್ನು ಕಣ್ಣಿಟ್ಟು ನೋಡಿಬಿಟ್ಟು ಶೂಟ್ ಮಾಡ್ಕೊಂಡ್ವಿ. ಕೆಲವು ಪ್ರಾಣಿಗಳು ಮಾತ್ರ ಕಂಡಿದ್ದು.
Good night to all, to all. Good night. We must sleep for it is late. Though the trees outside are still wide awake, they sway in the night breeze, sway, sway, and shake all of their leaves. Shake, shake, shake.
Bandipur cross ಆದಮೇಲೆ ನಾವು ಟಿಫನ್ಗೆ ಅಂತ ಕಾರ್ ಸೈಡಿಗೆ ಹಾಕಿ ಎಲ್ಲ ಟಿಫನ್ ಮಾಡ್ಕೊಂಡ್ವಿ. ನಮ್ಮ ತನು ಅಲ್ಲಿ ಕೂಡ ಟಿಫನ್ ಮಾಡೋಕ್ಕೆ ಹಠ ಮಾಡ್ತಾನೆ ಇದ್ಲು. ಹಾಗೂ ಈಗೋ ಎಲ್ಲ ಟಿಫನ್ ಮುಗಿಸ್ಕೊಂಡು ಹೊರಟ್ವಿ ಅಲ್ಲಿಂದ ಕೇರಳ ಎಂಟ್ರೆನ್ಸ್. ನಾವು ಮೊದಲಿಗೆ ಹೊರಟಿದ್ದು ಕ್ಯಾಲಿಕಟ್ ಹತ್ರ ಇರುವ ಕಪ್ಪಾಡ್ ಬೀಚ್ಗೆ.
ತನುಗೆ ನೀರಂದರೆ ತುಂಬ ಇಷ್ಟ. ಸೊ ಬೀಚಲ್ಲಿ ಚೆನ್ನಾಗಿ ಆಟ ಆಡಿದ್ಲು. ಅಲ್ಲಿ ಆಡಿದ ಮೇಲೆ ಅಲ್ಲೇ ಪ್ಲೇ ಏರಿಯಾ ಇತ್ತು ಮಕ್ಕಳಿಗೆ, ಅಲ್ಲಿ ಕೂಡ ಆಟ ಆಡಿದ್ಲು. Then ನಮ್ಮ ಎಲ್ಲ ಟೀಮ್ ಮೆಂಬರ್ಸು ಫುಲ್ ಖುಷಿಯಾಗಿ ಎಂಜಾಯ್ ಮಾಡಿದರು. ಬೀಚ್ ನೋಡಿಕೊಂಡು ಅಲ್ಲೇ ಒಂದು ಹೋಟೆಲಲ್ಲಿ ಊಟ ಮಾಡಿಕೊಂಡು ನಮ್ಮ ಒಂದು ರೆಸಾರ್ಟ್ಗೆ ನಾವು ಹೊರಟ್ವಿ. ರೆಸಾರ್ಟ್ನ ಆ್ಯಂಬಿಯನ್ಸು ಆ್ಯಂಡ್ ರೂಮ್ ಎಲ್ಲ ತುಂಬ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಆದಮೇಲೆ ಅಲ್ಲೇ ಕಿಡ್ಸ್ ಪ್ಲೇ ಏರಿಯಾಗೆ ಕರ್ಕೊಂಡು ಹೋಗಿದ್ವಿ ತನುನ. ಫುಲ್ ಎಂಜಾಯ್ ಮಾಡ್ಕೊಂಡು ಆಟ ಆಡಿದ್ಲು. ನಮಗೂ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಬೇಕನ್ನಿಸ್ತು, ಅಲ್ಲೇ ಕೂತ್ಕೊಂಡು ರಿಲ್ಯಾಕ್ಸ್ ಮಾಡಿದ್ವಿ. ನೈಟ್ ಡಿನ್ನರು ಬೇಗ ಮಾಡಿಸೋಣ ತನುಗೆ ಅಂಥೇಳಿ ರೂಮ್ಗೆ ಆರ್ಡರ್ ಮಾಡಿದ್ದೆ ಫುಡ್ಡನ್ನು. ಅವಳಿಗೆ ಊಟ ಮಾಡಿಸ್ಕೊಂಡು ನಮ್ಮ ಟೀಮ್ ಮೆಂಬರ್ಸ್ ರೂಮ್ಗೆ ಹೋಗಿ ಕ್ರಿಕೆಟ್ ನೋಡಿಕೊಂಡು ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿಕೊಂಡು ಆನಂತರ ನಮ್ಮ ರೂಮ್ಗೆ ಬಂದುಬಿಟ್ಟು ನಾವು ಮಲ್ಕೊಂಡ್ವಿ.
ಎಸ್, ನೋಡಿದ್ರಲ್ಲ, ಇದಾಗಿತ್ತು ನಮ್ಮ ಶನಿವಾರದ ವ್ಲಾಗು. ಈ ವ್ಲಾಗು ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಈ ವ್ಲಾಗ್ ಹೇಗಿತ್ತು ಅಂತ ಹೇಳಿ. ಆ್ಯಂಡ್ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಾವು ಉಳ್ಕೊಂಡಿದ್ದಂತಹ ರೆಸಾರ್ಟ್ ನೇಮ್ ಬಂದು the ಸನಿಹರ ರೆಸಾರ್ಟ್ ಅಂತ. ಇದು ಪ್ರಮೋಷನ್ ವಿಡಿಯೋ ಅಲ್ಲ, ನನಗೆ ಈ ಒಂದು ರೆಸಾರ್ಟು ತುಂಬ ಇಷ್ಟ ಆಯಿತು, ಹಾಗಾಗಿ ರಿವ್ಯೂ ಕೊಡ್ತಾ ಇದ್ದೀನಿ ಅಷ್ಟೇ. ನೋಡಿದ್ರಲ್ಲ, ರೂಮೆಲ್ಲ ಎಷ್ಟು ಲಕ್ಸುರಿಯಸ್ ಆಗಿತ್ತು ಆ್ಯಂಡ್ ತುಂಬ ಚೆನ್ನಾಗಿತ್ತು. ಫೆಸಿಲಿಟೀಸ್ ಕೂಡ, ಊಟನೂ ತುಂಬ ಚೆನ್ನಾಗಿತ್ತು. ಟಿಫನ್ ಮಾತ್ರ ಅಷ್ಟೇ. ಊಟ ನಾವು ಆರ್ಡ್ರ್ ಮಾಡಬೇಕು, ತಂದು ಕೊಡ್ತಾರೆ, ರೂಮ್ಗೂ ಸರ್ವ್ ಮಾಡ್ತಾರೆ. ಆ್ಯಂಡ್ ಅಲ್ಲಿ ಹೋಗಿ ಕೂಡ ಆರ್ಡ್ರ್ ಮಾಡ್ಕೊಂಡು ತಿನ್ನಬಹುದು. ಊಟ ಎಲ್ಲ ಚೆನ್ನಾಗಿತ್ತು. ಟಿಫನ್ ಮಾತ್ರ ನಮ್ಮ ಪ್ಯಾಕೇಜಲ್ಲೇ ಇನ್ಕ್ಲೂಡ್ ಆಗಿರುತ್ತೆ, ಟಿಫನ್ ಫ್ರೀ. ಚೆನ್ನಾಗಿತ್ತು ವಯನಾಡಲ್ಲಿರುವಂಥ ರೆಸಾರ್ಟು. ಮಕ್ಳಿಗೆ ಪ್ಲೇ ಏರಿಯಾನೂ ಚೆನ್ನಾಗಿತ್ತು, ಸ್ವಿಮ್ಮಿಂಗು ಎಲ್ಲ ಆಡೋದಕ್ಕೆ ಚೆನ್ನಾಗಿದೆ. ಟೋಟಲಿ ಚೆನ್ನಾಗಿತ್ತು. ನಾನು ಇದೇನು ಪ್ರಮೋಷನ್ ವಿಡಿಯೋ ಅಂತೂ ಅಲ್ಲವೇ ಅಲ್ಲ. ಪ್ರಮೋಷನ್ ಮಾಡೋ ರೇಂಜಿಗೆ ಇನ್ನೂ ನಮ್ಮ ಚಾನಲ್ ಬೆಳೆದಿಲ್ಲ. Okay, thank you, bye.
ನಿಮಗೆಲ್ಲ ಈ ವಿಡಿಯೋ ನೋಡಿದ ಮೇಲೆ ಒಂದು ಕ್ವೆಶನ್ ಬಂದಿರ್ಬೋದು, ಇವರು ಯಾರ ಜೊತೆ ಹೋಗಿದ್ದಾರೆ, ಇವರೆಲ್ಲ ಯಾರು, ಏನು ಅಂಥೇಳಿ. ಇದಕ್ಕೆಲ್ಲ ಉತ್ತರ ನಮ್ಮ ಸಂಡೇ ವ್ಲಾಗಲ್ಲಿ ಸಿಗುತ್ತೆ ನಿಮಗೆ, ನೆಕ್ಸ್ಟ್ ವ್ಲಾಗಲ್ಲಿ. ಅದು ಕೂಡ ನಮ್ಮ ಕಾರ್ತಿಕ್ ಅವರು ಇಂಟ್ರಡ್ಯೂಸ್ ಮಾಡ್ತಾರೆ ಇವರೆಲ್ಲರನ್ನೂ. ಅದೇ ಸ್ಪೆಷಲ್ಲು ಆ ವ್ಲಾಗಲ್ಲಿ.
Yes, please stay tuned and subscribe to our channel. Support ಮಾಡಿ ನಮ್ಮನ್ನು. Thank you everyone.